ಮುಖ್ಯಮಂತ್ರಿಗಳಂತ ಸಿದ್ದರಾಮಯ್ಯ ಸಾಹೇಬ್ರೆ, ಸಭಾಪತಿಗಳಂತ ಹೊರಟ್ಟಿ ಸಾಹೇಬ್ರೆ, ನನ್ನೆಲ್ಲ ಸಚಿವ ಸಹೋದ್ಯೋಗಿಗಳೇ, ಶಾಸಕ ಮಿತ್ರರೇ, ಸ್ನೇಹಿತರೆ, ಕರ್ನಾಟಕ ಸರ್ಕಾರ
ಸ್ವಲ್ಪ ಸೇವ್.
ಸಿದ್ದರಾಮಯ್ಯ ನೇತೃತ್ವ ಸರ್ಕಾರ ಪ್ರಾರಂಭ ಮಾಡಿದ ದಿನದಿಂದ
ಹಾಂ.
ಸರ್ ಒಂದ್ ನಿಮಿಷ ಹಿಂದಕ್ಕೆ ಬಂದ್ರೆ ಅವ್ರಿಗೆ ಮೀಡಿಯಾ ಏನೋ ಕಾಣ್ತಾ ಇಲ್ಲ. ಸರ್ಕಾರ ಪ್ರಾರಂಭ ಮಾಡಿದ ದಿನದಿಂದ
ಬನ್ನಿ ಸರ್, ಒಂದ್ ನಿಮಿಷ ಬನ್ನಿ, ಒಂದ್ ನಿಮಿಷ. ಇಲ್ಲ, ಅವ್ರು
ಕನ್ನಡದ ಆಚಾರ ವಿಚಾರದಲ್ಲಿ
ಆ ಸೈಡ್ ಅಲ್ಲ, ನಿಮ್ಗೂ ಹೇಳ್ತೀವಿ. ಇಲ್ಲ, ಅವ್ರಿಗೆ.
ಯಾವ ತರದ ರಾಜಿ ಇಲ್ಲ ಅನ್ನೋದನ್ನ ನಾವು ತೋರಿಸಿ ನಮ್ಮ ಕಾರ್ಯಕ್ರಮವನ್ನು ನಾವು ರೂಪಿಸ್ತಾ ಇದ್ದೇವೆ.
ಅವ್ರಿಗೆ.
ಇವತ್ತು ನಾಡದೇವತೆ ಭುವನೇಶ್ವರಿಯ ಒಂದು ಕಂಚಿನ ಪ್ರತಿಮೆಯನ್ನ ವಿಧಾನಸೌಧದ ಒಳಗಡೆ ಅನೇಕ ಪ್ರತಿಭೆಗಳನ್ನ ನಾವೆಲ್ಲ ಹಾಕಿದ್ದೇವೆ. ಕೆಂಪೇಗೌಡರದು ಒಂದ್ ಕಡೆ ಇದೆ, ಅಂಬೇಡ್ಕರ್ ಅವ್ರದ್ದು ಒಂದ್ ಕಡೆ ಇದೆ, ಬಸವೇಶ್ವರದ್ದು ಒಂದ್ ಕಡೆ ಇದೆ ಮತ್ತು ರಾಷ್ಟ್ರದ ಅನೇಕ ನಾಯಕರುಗಳದೆಲ್ಲ ನಾವೆಲ್ಲ ಹಾಕಿದ್ದೇವೆ. ಆದ್ರೆ ಇವತ್ತು ಈ ನಾಡ ದೇವತೆ ಭುವನೇಶ್ವರಿ, ನಮ್ಮ ಕನ್ನಡ, ಈ ಭಾಷೆ, ನಮ್ಮ ಸಂಸ್ಕೃತಿ, ನಮ್ಮ ಧರ್ಮ, ನಮ್ಮ ಎಲ್ಲ ವಿಚಾರಗಳನ್ನು ಕೂಡ ಪ್ರತಿಬಿಂಬ ಅಂತ ಒಂದು ಕೇಂದ್ರದಲ್ಲಿ ಇಡಬೇಕು ಅಂತ ಹೇಳಿ ಸಾರ್ವಜನಿಕರು ವಿಧಾನಸಭೆ ಭೇಟಿ ಕೊಡುವಂತ ಜನ ಇಲ್ಲಿ ಬಂದು ತಾಯಿ ಭುವನೇಶ್ವರಿ ಕೂಡ ನಮಸ್ಕಾರ ಮಾಡಿ ಹೋಗ್ಬೇಕು ಅನ್ನೋ ದೃಷ್ಟಿಯಿಂದ ನಮ್ಮ 50 ವರ್ಷದ ನೆನಪಿಗೋಸ್ಕರ ಈ ವರ್ಷಗಳು ಮತ್ತು ನಮ್ಮ ಕನ್ನಡ ಸಂಸ್ಕೃತಿ ಇಲಾಖೆ ಮಂತ್ರಿಗಳ ಒಂದು ಮುಂದಾಲೋಚನೆಯಲ್ಲಿ ಇದಕ್ಕೆ ಒಂದು ಪ್ರತ್ಯೇಕವಾದಂತ ಸಣ್ಣ ಗೇಟನ್ನು ಇಟ್ಟು ಸಾರ್ವಜನಿಕರು ಬಂದು ಆಶೀರ್ವಾದ ಪಡೆಯುವಂತ ಒಂದು ಅವಕಾಶ ಇವತ್ತು ಮಾಡಿಕೊಟ್ಟಿರೋದು ನಮ್ಗೆಲ್ಲ ಸಂತೋಷ ತಂದಿದೆ.
ಒಂದು ನಿಮಿಷ, ಒಂದು ಒಂದು ನಿಮಿಷ.
ಇವತ್ತು ಇಡೀ ಬೆಂಗಳೂರಿನಲ್ಲಿ ಕನ್ನಡ ಭಾಷೆ ಉಳಿಬೇಕು ಅಂತ ಹೇಳಿ ಮೊದಲನೇ ಬಾರಿಗೆ ನಾವು ಕಾನೂನನ್ನೇ ಒಂದು ತಿದ್ದುಪಡಿಯನ್ನು ತಂದು ಇವತ್ತು ಬೆಂಗಳೂರು ನಗರದಲ್ಲಿ 50% to 60% compulsory ಎಲ್ಲ ಬೋರ್ಡ್ಗಳು ಕನ್ನಡದಲ್ಲಿ ಇರಬೇಕು ಅಂತೇಳಿ ಇವತ್ತು ನಾವು ಕಾರ್ಯರೂಪಕ್ಕೆ ತಂದು ಬಹುಶಃ ಇವತ್ತು ಎಲ್ಲಿ ಹೋದ್ರು ಕೂಡ ಯಾವುದೇ ಸಂಸ್ಥೆಯವರು ಇಲ್ಲಿ ಉದ್ಯೋಗವನ್ನ ಮಾಡ್ತಾ ಇದ್ರು ಕೂಡ ಕನ್ನಡದ ಬೋರ್ಡ್ಗಳನ್ನು ಹಾಕಿದ್ದನ್ನು ತಾವೆಲ್ಲ ಗಮನಿಸ್ತಾ ಇದ್ದೀರಿ. ಇದಕ್ಕೆ ಹೋರಾಟನೂ ಕೂಡ ನಮ್ಮ ಕನ್ನಡದ ಅನೇಕ ಸಂಘಟನೆಗಳು ಹೋರಾಟವನ್ನ ಮಾಡಿದ್ದಾರೆ. ಅವರು ಕೂಡ ಈ ಸಂದರ್ಭದಲ್ಲಿ ನಾನು ಅಭಿನಂದಿಸ್ತೇನೆ. ಅವ್ರು ಮಾಡಿದಂತಹ ಹೋರಾಟ, ಜೈಲು ಎಲ್ಲ ಕೂಡ ಅನುಭವಿಸಿದ್ದಾರೆ. ಕಾನೂನು ತೆಗೆದುಕೊಂಡ ಕೂಡ ನಾವು ಅದಕ್ಕೆ ಅವ್ರಿಗೆ ಬಿಸಿಯಾಗಿ ನಮ್ಮ ಕೆಲಸ ನಾವು ಮಾಡಿದ್ದೇವೆ.
ಅಲ್ಲಿ ಆಯ್ತು ಮೇಡಮ್.
ಆದ್ರೆ ಯಾವ ರಾಜ್ಯಕ್ಕೂ ನಾವು ಹೋಗ್ಲಿಲ್ಲ, ಕನ್ನಡ ನಾಡು ಉಳಿಲೇಬೇಕು ಅಂತೇಳಿ. ಹಂಗೆ ಇವತ್ತು ಈ ಮೊದಲನೇ ಕಾರ್ಯಕ್ರಮ ನಮ್ಮ ಎಚ್ ಕೆ ಪಾಟೀಲ್ ಅವರ ಕ್ಷೇತ್ರದಲ್ಲಿ ಪ್ರಾರಂಭ ಆಯಿತು ಗದಗದಲ್ಲಿ. ಬಹಳ ವಿಜೃಂಭಣೆಯಿಂದ ಆ ಕಾರ್ಯಕ್ರಮಕ್ಕೆ ನಾವೆಲ್ಲ ಹೋಗಿ ಭೇಟಿ ಮಾಡಿದ್ದು. ಈ ಜ್ಯೋತಿ ಬೆಳಗ್ತಾ ಇದೆ, ಹೋಗ್ತಾ ಇದೆ. ಇದನ್ನ ಮುಂದಿನ ದಿನದಲ್ಲಿ ನಮ್ಮ ಕನ್ನಡ ಸಂಸ್ಕೃತಿ ಇಲಾಖೆಯ ಎಲ್ಲ ಅಧಿಕಾರಿಗಳು ಮತ್ತು ಬೇರೆ ಬೇರೆ ಅಧಿಕಾರಿಗಳು ಇಡೀ ವರ್ಷ ಇಡೀ ರಾಜ್ಯದ ತುಂಬಾ ಆ ಒಂದು ಪರಂಪರೆಯನ್ನ ಬೆಳೆಸಿ ಇನ್ನ ಮೂರ್ನಾಲ್ಕು ಕಡೆ ನಾವೆಲ್ಲ ಹೋಗಿ ಭೇಟಿ ಮಾಡಿ ನಾವು ನೋಡುದು. ರಾಯಚೂರು ಕೆಲವು ಭಾಗದಲ್ಲಿ ಹೋಗಿ ನೋಡುದು, ಎಲ್ಲ ಬಹಳ ಚೆನ್ನಾಗಿ ಮಕ್ಕಳನ್ನೆಲ್ಲ ಕೂಡ ಒಳಗೊಂಡಂತೆ ಸಂಸ್ಕೃತಿನ ಉಳಿಸ್ಕೊಂಡು ಇವತ್ತು ಮಾಡ್ತಾ ಇದ್ದದ್ದು ಬಹಳ ಸಂತೋಷವಾದಂತ ವಿಚಾರ. ಸೊ ನಮ್ಮ ಕನ್ನಡ ಸಂಸ್ಕೃತಿ ಇಲಾಖೆಗೆ ನಾನು ಶುಭ ಹಾರೈಸ್ತೇನೆ. ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಿ. ಶಾಶ್ವತವಾಗಿ ಯಾರು ನಾವ್ ಇರ್ತೀವೋ ಇಲ್ಲೋ, ಯಾರ್ದು ಪರ್ಮನೆಂಟ್ ಇಲ್ಲ. ಆದ್ರೆ ಕೆಲಸ ಮಾಡಿದ್ದು ಬಹಳ ಒಳ್ಳೆ ಕೆಲಸ. ಇವತ್ತು ನಾನು ಹಿಂದಿನ ನಮ್ಮ ಕೌನ್ಸಿಲ್ ಅವರು ಕೂಡ ನಮ್ಮ ಗಾಂಧೀಜಿ ಪ್ರತಿಮೆ ಇಟ್ರು. ಜನರಿಗೆ ಅನುಕೂಲ ಆಗ್ತಾ ಇದೆ, ನಮ್ಮಂತ ರಾಜಕಾರಣಿಗಳಿಗೆಲ್ಲ ಅನುಕೂಲ ಆಗ್ತಾ ಇದೆ. ನಾವು ಪ್ರತಿಭಟನೆ ಮಾಡೋದು ಮತ್ತೊಂದು ಮಾಡ್ಬೇಕಾದ್ರೆ ನಮ್ಮ ಧ್ವನಿ ಎತ್ತಲಿಕ್ಕೆ ಎಲ್ಲಾ ಪಕ್ಷದವರು ಕೂಡ ಅದನ್ನ ಉಪಯೋಗಿಸ್ಕೊಳ್ತಾ ಇದ್ದಾರೆ ಡೆಲ್ಲಿ ತರ. ಹಂಗೆ ಇವತ್ತು ಈ ತಾಯಿಗೆ ನಮನವನ್ನ ಮಾಡುವಂತ ಕೆಲಸ ಕೂಡ ಇವತ್ತು ಒಂದು ದೊಡ್ಡ 25 ಅಡಿಯ ಕಂಚಿನ ಪ್ರತಿಮೆಯನ್ನ ಈ ಒಂದು ವಿಧಾನಸೌಧದ ಒಳದಲ್ಲಿ ಮಾಡ್ತಾ ಇರೋಂಥದ್ದು ಬಹಳ ವಿಶೇಷ. ಶುಭವಾಗ್ಲಿ, ಕನ್ನಡ ಬೆಳಿಲಿ, ಕನ್ನಡ ಉಸಿರು ಇರೋವರೆಗೂ ಕೂಡ ನಾವೆಲ್ಲ ಈ ಗಾಳಿ, ಉಸಿರು, ಈ ಸಂಸ್ಕೃತಿ, ಈ ಕರ್ನಾಟಕದಲ್ಲಿ ಎಂಥ ಒಂದು ವೈಭವದಂತ ನಮ್ಮ ಹವಾಮಾನ ಎಲ್ಲ ಕೂಡ ಇದೆ. ಇವತ್ತು ನಾವು ಮಾಧ್ಯಮದಲ್ಲಿ ನೋಡಿ ನನ್ಗೆ ಗಾಬರಿ ಆಗ್ಬಿಡ್ತು. 52 ಸೆಲ್ಸಿಯಸ್ ಇದ್ದು ಎಲ್ಲ ದೇವರು ಧರ್ಮಕ್ಕೆ ಪ್ರಾರ್ಥನೆಗೆ ಹೋದಂತವ್ರು ಸುಮಾರು ನೂರಾರು ಜನ ಅಲ್ಲಿ ಪ್ರಾಣ ಕಳ್ಕೊಂಡಿದ್ದಾರೆ ಅಂತ ಹೇಳಿದ್ರೆ ನನಗೆ ಆಶ್ಚರ್ಯ ಆಗಿದೆ. ಆದ್ರೆ ಎಂತ ಒಂದು ವಾತಾವರಣದಲ್ಲಿ, ಎಂತ ಒಂದು ನಮ್ಮ ಇಲ್ಲಿರಂತ 35 36ಕ್ಕೆ ಯಾವತ್ತೂ ಹೋಗುದಿಲ್ಲ, ಎಲ್ಲ ಒಂದು 15 ದಿನ ಇಲ್ಲಿ ಇರ್ತದೆ. ಅಂತ ಒಂದು ನಾಡಿನಲ್ಲಿ ನಾವು ಇದ್ದೀವಲ್ಲ, ಇದು ನಮ್ಮೆಲ್ಲರ ಭಾಗ್ಯ. ಸೊ ಅದರಿಂದ ನಮ್ಮ ಭಾಷೆ, ನಮ್ಮ ಸಂಸ್ಕೃತಿ, ನಮ್ಮ ಧರ್ಮನ ನಾವು ಉಳಿಸ್ಕೊಂಡು ನಾವೆಲ್ಲ ಹೋಗೋಣ, ನಮ್ಮ ನೆಲವನ್ನ ಉಳಿಸ್ಕೊಂಡು ಕಾಪಾಡ್ಕೊಂಡು ಹೋಗೋಣ ಅನ್ನೋ ಮಾತನ್ನ ಹೇಳಿ ಎಲ್ಲ ಇದಕ್ಕೆ ಕಾರ್ಯರೂಪಕ್ಕೆ ಮಾಡ್ತಾರಂತ ಯಾರು ನಮ್ಮ ಆರ್ಕಿಟೆಕ್ಟ್ಸು, ಇದು ಶಿಲೆಗಳು, ಶಿಲ್ಪಿಗಳು ಯಾರು ಇದಕ್ಕೆ ಬಹಳ ಚೆನ್ನಾಗಿ ಮಾಡಿದ್ದಾರೆ, ಅವರು ಕೂಡ ಈ ಸಂದರ್ಭದಲ್ಲಿ ನಾನು ಶುಭ ಹಾರೈಸಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.